Doordarshan Chandana Vahini ಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ಹೆಸರಾಂತ ಗಾಯಕರಾದಂಥ ಶ್ರೀಯುತ ಪದ ದೇವರಾಜು ಅವ್ರನ್ನ ಸ್ವಾಗತ ಮಾಡೋಣ ಬನ್ನಿ. ದೇವರಾಜು ಅವರೇ, ನಿಮಗೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ.
ನನ್ನನ್ನು ಈ Doordarshan ದೂರದರ್ಶನದ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದಕ್ಕೆ ನನ್ನ ಎಲ್ಲ ಆತ್ಮೀಯ ದೂರದರ್ಶನದ ಸಿಬ್ಬಂದಿ ವರ್ಗದವರಿಗೆ ಮತ್ತು ಗಾನಗರಡಿಯ ಈ ವೇದಿಕೆಯ ಕಾರ್ಯಕ್ರಮಕ್ಕೆ ನಾನು ಹೃತ್ಪೂರ್ವಕವಾಗಿ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಪ್ರೀತಿಯ ಸ್ವಾಗತ ದೇವರಾಜು ಅವರೇ, ನಿಮಗೂ ಕೂಡ. ದೇವರಾಜರೇ, ಗಾಯಕರಾಗಿ ಬಂದಿದ್ರಿ, ಇವಾಗ ಗಾಯನ ಒಂದು ಪ್ರಸ್ತುತಪಡಿಸಿದ್ರೆ ನಮ್ಮೆಲ್ರಿಗೂ ಸಂತೋಷ ಆಗುತ್ತೆ.
ಖಂಡಿತ. ಎಂಟು ಗೇಣಿನ ದೇಹ ಕೀಲ್ಗಳರವತ್ತೆಂಟು, ರೋಮಗಳೆಂಟು ಕೋಟಿ, ಮೂಳೆ ಮಾಂಸಗಳಿಂದ ಮಾಡಿರುವ ಈ ಮನೆಯೊಳಗೆ ಏ ಏ ನೆಂಟ ನೀ ನಿರ್ಧಗಲಿದೊಡೆ, ನೆಂಟ ನೀ ನಿರ್ಧಗಲಿದೊಡೆ, ಒಣೆಯಂಟೆಯಲ್ಲಿ ಮುಚ್ಚುವರು ಸ್ಥಿರವಲ್ಲ ಈ ಕಾಯ, ಈ ದೇಹದೊಳಗುಂಟೆ ಫಲಪುರುಷಾರ್ಥ ರಕ್ಷಿಸು ನಮ್ಮ ನನವರತ. ಆ ಆ ಕನಕದಾಸರು ವ್ಯಾಸರಾಯರ ಬಳಿಗೆ ಗುರುದೀಕ್ಷೆಯನ್ನು ಪಡೆದು ವಿದ್ಯಾಭ್ಯಾಸವನ್ನು ಕಲೀಲಿಕ್ಕೆ ಹೋಗ್ತಾರೆ ಸರ್. ವ್ಯಾಸರಾಯರು ಶಿಷ್ಯನಾಗಿ ಮಾಡ್ಕೊಳ್ಬೇಕಾದ್ರೆ ಕುರುಬನಿಗೇನೋ ಕೋಣಮಂತ್ರ ಅಂತ ಕೇಳ್ತಾರೆ. ಅದೇ ಮಹಾಪ್ರಸಾದವಾಯಿತು ಅಂತ ಹೇಳಿ ಆ ಮಹಾನುಭಾವರಾಗಿರುವಂಥ ಕೋಣ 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 ಅಂತ ಹೇಳಿ ತಪಸ್ಸನ್ನು ಮಾಡ್ತಾರೆ. ಕೋಣ ಪ್ರತ್ಯಕ್ಷವಾಗುತ್ತೆ. ಮಹಾಪ್ರಸಾದವಾಯಿತು, ಕೋಣನ ಕರೆಸಿದ್ದೀನಿ ಸ್ವಾಮಿ, ಆಜ್ಞೆ ಆಗಬೇಕು ಅಂದ್ರು. ವ್ಯಾಸರಾಯರು ಬಂದಿರೋ ಮಹಾನುಭಾವನಾಗಿರುವಂಥ ಯಮಧರ್ಮರಾಜ ಅಂತ ಭಾವಿಸಿ ಅವರ ಶಿಷ್ಯರಿಗೆಲ್ಲರೂ ಸಹ ಕೋಣನ ಪರಿಚಯ ಮಾಡಿಕೊಟ್ಟು ಆ ಕೋಣನ ಮುಷ್ಟಿಯಿಂದ ಕೆರೆಗೆ ಅಡ್ಡವಾಗಿರುವಂಥ ಬಂಡೆಕಲ್ಲನ್ನು ತೆಗೆಸಿದ್ದಾರೆ.
ಇದನ್ನು ಕಂಡಂತ ಎಲ್ಲ ಶಿಷ್ಯರಿಗೆ ಹೊಟ್ಟೆ ಉರಿಯಾಗಿದೆ ಕನಕದಾಸರ ಮೇಲೆ. ಕನಕದಾಸರ ಪ್ರತಿಭೆ, ಕನಕದಾಸರ ಒಂದು ವಿದ್ವತ್ತು ದಿನೇ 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 ಪ್ರಬುದ್ಧಮಾನಕ್ಕೆ ಹೋಗ್ತಾ ಇದೆ. ಅದನ್ನು ಪ್ರ ಆ ಮಹಾನುಭಾವರಾಗಿರುವಂಥ ಯಾವ ವ್ಯಾಸರಾಯರು, ಅಪ್ಪ ನಿನಗೆ ಒಂದು ಪರೀಕ್ಷೆ ನೋಡಬೇಕು ಅನ್ಕೊಂಡಿದ್ದೇನೆ, ಇಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ನನಗೆ ಸಮ, ಗುರುಗಳಿಗೆ ಯಾರು ಮೇಲಲ್ಲ ಯಾರು ಕೀಳಲ್ಲ, ಎಲ್ಲರೂ ಒಂದೇ, ತಂದೆ ತಾಯಿಗಳಿಗೆ ಮಕ್ಕಳೆಲ್ಲ ಒಂದೇ, ಹಾಗೆ ಗುರುವಿಗೂ ಸಹ ಎಲ್ಲರೂ ಒಂದೇ. ಎಲ್ಲ ಶಿಷ್ಯರಿಗೂ ಪಾಠ ಮಾಡ್ತಾ ಇದ್ದಾರೆ. ಸ್ವರ್ಗಕ್ಕೆ ಯಾರು ಹೋಗ್ತೀರಿ ಅಂತ ಕೇಳ್ತಾರೆ. ಎಲ್ಲರೂ ನಾನೋಗಲ್ಲ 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 ಅಂತ ಹೇಳ್ತಾರೆ. ಮೂಲೆಯಲ್ಲಿ ಕುಳಿತಿರ್ತಕ್ಕಂಥ ಅಮ್ಮ ಕನಕದಾಸನ ಕೇಳ್ತಾರಂತೆ, ಕನಕ ಯಾಕೋ ಹಾಕುತ್ಕೊಂಡಿದ್ಯಾ, ನೀನು ಹೋಗ್ತೀನೋ ಕನಕ್ಕೆ ಸ್ವರ್ಗಕ್ಕೆ ಅಂತ ಕೇಳ್ತಾರೆ. ನೀನು ಹೋಗ್ತೀಯಪ್ಪ ಸ್ವರ್ಗಕ್ಕೆ, ಯಾರು ಹೋಗ್ತಾರೆ ನೋಡಿ ಇವರಲ್ಲಿ ಅಂತ ಕೇಳಿದಾಗ ಅಲ್ಲಿ ಕುಳಿತಕ್ಕಂಥ ಎಲ್ಲರನ್ನ ನೋಡ್ತಾರಂತೆ. ಇವರು ಹೋಗಲ್ಲ, ಇವರು ಹೋಗಲ್ಲ, ಇವರು ಹೋಗಲ್ಲ, ಇವರು ಹೋಗಲ್ಲ, ನಾನು ಹೋದ್ರೆ ಹೋಗ್ತೀನಿ ಅಂತಾರಂತೆ. ಎಲ್ಲ ವಿದ್ಯಾರ್ಥಿಗಳಿಗೆ ಕೋಪ ಬಂದ್ಬಿಡ್ತದೆ. ವೇದ ಶಾಸ್ತ್ರ ಪುರಾಣ ಪುಣ್ಯ ಇತಿಹಾಸವನ್ನು ಬಲ್ಲತಕ್ಕಂಥ ನಾವು ನಾವು ಹೋಗೋದಿಲ್ಲ. ಪರಮ ಪೂಜ್ಯ ಗುರುಗಳು ವ್ಯಾಸರಾಯರು ಅವರು ಹೋಗೋದಿಲ್ಲ. ಏನೋ ನೀನು ನೀನು ಹೋಗ್ತೀಯ? ವ್ಯಾಸರಾಯರು ಕೇಳಿದ್ರೆ ಸ್ವಲ್ಪ ತಡೀರಪ್ಪ ಕನಕ, ಏನು ನಿನ್ನ ಮಾತಿನ ಅರ್ಥ? ಕನಕ ಹೇಳ್ತಾನೆ, ನಾನು ನಾನೇನದಿರು ಎಲೆ ಮಾನವ, ನಾನು ನಾನೇನದಿರು ಎಲೆ ಮಾನವ, ಜನ್ಮದ ಅರ್ಥವ ಗ್ರಹಿಸಿ ನೋಡೋ, ಜನ್ಮದ ಅರ್ಥವ ಗ್ರಹಿಸಿ ನೋಡೋ, ನಾನು ನಾನೇನದಿರು ಎಲೆ ಮಾನವ. ಅನ್ನದಿ ಬೆಳೆಯುವ ಕಾಯ ನಿನ್ನದೇನಲೋ, ಕರ್ಣದಲ್ಲಿ ಹೋಗುವ ಪ್ರಾಣ ನಿನ್ನದೇನಲೋ, ಅನ್ನದಿ ಬೆಳೆಯುವ ಕಾಯ ನಿನ್ನದೇನಲೋ, ಕರ್ಣದಲ್ಲಿ ಹೋಗುವ ಪ್ರಾಣ ನಿನ್ನದೇನಲೋ, ನಾನು ನಾನೇನದಿರು ಎಲೆ ಮಾನವ, ಎಲೆ ಮಾನವ, ಎಲೆ ಮಾನವ. ಕನಕದಾಸ್ ಹೇಳ್ತಾರೆ, ನಾನು ಎಂಬತಕ್ಕಂಥ ಅಹಂಕಾರ ಹೋದ್ರೆ ಯಾರು ಬೇಕಾದ್ರೂ ಹೋಗ್ಬೋದು ಅಂತ ಹೇಳಿ. ಇಂತಹ ಒಂದು ಕಥೆಯನ್ನ ಅಲ್ಲಿನ ಜನಕ್ಕೆ ಕಥಾಕೀರ್ತನದ ರೂಪ ರೂಪದಲ್ಲಿ ಕನಕದಾಸರು ಸಾಮಾನ್ಯರಲ್ಲ ಸರ್. ಕನಕದಾಸರ ಬಗ್ಗೆ ಹೆಮ್ಮೆ ಪಡ್ಬೇಕು ನಾವು. ಯಾಕಂದ್ರೆ ನಮ್ಮ ನಮ್ಮಪ್ಪನ ಹೆಸರು, ನಮ್ಮ ತಾತನ ಹೆಸರು, ನಮ್ಮ ಮುತ್ತಾತನ ಹೆಸರು ಹೇಳ್ಬೋದು, ಅವ್ರ ಮೇಲೆ ಹೇಳೋಕ್ಕಾಗೋದಿಲ್ಲ. ನಾನೂರು ಐನೂರು ವರ್ಷ ಆದರೂ ಸಹ ಕನಕದಾಸರು ಬದುಕಿದ್ದಾರೆ ಅಂದರೆ ಅವರ ಆದರ್ಶ, ಅವರ ತತ್ವ, ಅವರ ಪದಗಳು ಅದು ಎಂಟು ಗೇಣಿನ ದೇಹ, ಕೀಲ್ಗಳ ಅರವತ್ತೆಂಟು ರೋಮಗಳೆಂಟು ಕೋಟಿ ಮೂಳೆ ಮಾಂಸಗಳಿಂದ ಮಾಡಿರುವ ಈ ಮನೆಯೊಳಗೆ ನೆಂಟ ನೀನಿದ್ದು ಅಗಲಿದೊಡೆ ಒಣ ಎಂಟಿಯಲ್ಲಿ ಮುಚ್ಚುವರು. ಸ್ಥಿರವಲ್ಲ ಈ ಕಾಯ, ಈ ದೇಹದಲ್ಲುಂಟೆ ಪುರುಷಾರ್ಥ, ರಕ್ಷಿಸು ನಮ್ಮನ್ನು ನವರತ ಅಂದ್ರು. ಮನುಷ್ಯನ ಉದ್ದವನ್ನ ನಾವೆಲ್ಲ ಲೆಕ್ಕಾಚಾರ ಹಾಕ್ಬೇಕಾದ್ರೆ ನಿಮ್ಮನ್ನು ಹಿಡಿದು ಅಳೆದ್ಬಿಟ್ರೆ ಆರು ಅಡಿ ಅಂತೀವಿ ಸರ್, ನನ್ನ ಐದುವರೆ ಅಂತೀವಿ, ಅವರು ನಾಲ್ಕು ಅಡಿ ಐದು ಅಡಿ ಅಂತೀವಿ. ಆದರೆ ಕನಕದಾಸ ಹೇಳ್ತಾರೆ ಒಬ್ಬ ಮನುಷ್ಯನ ಉದ್ದ ಕೇವಲ ಎಂಟು ಗೇಣುಗಳು ಅಂತ ಹೇಳಿ. ಹೇಗೆ ಅವರವರ ಗೇಣುಗಳಲ್ಲಿ ಅವರವರನ್ನ ಅಳೆದುಕೊಂಡಾಗ ಮಾನವನಾದವನು ಎಂಟು ಗೇಣು ಬರ್ತಾನೆ. ಮನುಷ್ಯ ಮೂರಡಿ ಇರಲಿ ಆರಡಿ ಇರಲಿ ಅವನ ಕೀಲುಗಳು ಅರವತ್ತೆಂಟು. ಈ ಕೀಲುಗಳಿದೆಯಲ್ಲ, ಇದು ಅರವತ್ತೆಂಟು ಕೀಲುಗಳು. ರೋಮಗಳು ಎಂಟು ಕೋಟಿ. ಯಾವ ಬಯೋಸ್ಕೋಪ್ ಇತ್ತು ಸರ್ ಆಗ, ಯಾವ ಎಂ ಆರ್ ಐ ಇತ್ತು ಆಗ? ಮಹಾನುಭಾವ ಅವನು, ದಾರ್ಶನಿಕ. ರೋಮಗಳು ಎಂಟು ಕೋಟಿ ಅಂದ್ರು ನಮ್ಮಲ್ಲಿರ್ತಕ್ಕಂಥ ಕೂದಲುಗಳು. ಮೂಳೆ ಮಾಂಸಗಳಿಂದ ಮಾಡಿರುವ ಈ ಮನೆ ಯಾವುದು ನಾವು ಕಾಂಕ್ರೀಟ್ ಸಿಮೆಂಟ್ ಹಾಕಿ ಕಟ್ಟುವಂಥ ಮನೆಯಲ್ಲ, ಭಗವಂತ ಕೊಟ್ಟಿರುವಂಥ ದೇಹ ಎಂಬತಕ್ಕಂಥ ಮನೆಯೊಳಗೆ ಮತ್ತೊಂದು ದೇಹವನ್ನು ಸೃಷ್ಟಿ ಮಾಡಬೇಕಾದ್ರೆ ಆಸೆ, ಮೋಹ, ಪ್ರೀತಿ, ವಿಶ್ವಾಸ ಎಂಬತಕ್ಕಂಥ ಬಂಧನವನ್ನಿಟ್ಟು ಆ ಬಂಧನದಿಂದ ಮತ್ತೊಂದು ಬಂಧನಕ್ಕೆ ಸಿಗಿಸಿ ದೇಹ ಎಂಬತಕ್ಕಂಥ ಮನೆಯನ್ನು ಮಾಡ್ತಾನೆ. ಆ ಮನೆಗೆ ಆತ್ಮ ಸ್ವರೂಪನಾಗಿ, ಜ್ಯೋತಿ ಸ್ವರೂಪನಾಗಿ ಶಿವ ಓಡಾಟ ಮಾಡ್ತಾ ಇದ್ದಾನೆ. ಅವನೇ ನೆಂಟ. ಆ ನೆಂಟ ಹೋದ ಮೇಲೆ ಮಾನವನಾದವನು ಒಣೆಯಂಟೆಯಲ್ಲಿ ಮುಚ್ಚುವರು. ಇವತ್ತು ಬೆಂಗಳೂರಲ್ಲಿ ಮುಚ್ಚಕ್ಕೆ ಜಾಗ ಇಲ್ಲ, ಎಲ್ಲ ಸುಟ್ಟಾಕ್ಬಿಡ್ತೀವಿ ಸ್ವಾಮಿ, ಎಲ್ಲ ಸುಟ್ಟಾಕ್ಬಿಡ್ತೀವಿ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ.
ಬರೀ ಭಾಗವತಗಳು, ಪುರಾಣಗಳನ್ನು ಹರಿಕಥೆಯ ರೂಪದಲ್ಲಿ ಕೇಳ್ತಿದ್ದಂಥ ಸಂದರ್ಭದಲ್ಲಿ ತಾವು ಪೌರಾಣಿಕ ಪುರುಷರನ್ನು, ಇತಿಹಾಸ ಪುರುಷರನ್ನು ಈ ರೀತಿಯಾದ ಹರಿಕಥೆ ರೂಪದಲ್ಲಿ ಮತ್ತೊಮ್ಮೆ ನೀವು ಅದನ್ನು ಮರುಹುಟ್ಟಾಗ್ತಿರೋದು ಒಂದು ಒಳ್ಳೆಯ ಬೆಳವಣಿಗೆ.
ಹೌದು ಸರ್, ಹೌದು ಸರ್,
ಧನ್ಯವಾದಗಳು. ಕನಕದಾಸರ ಬಗ್ಗೆ ಹೇಳ್ತಾ ಹೋದರೆ ಇಡೀ ಕಾರ್ಯಕ್ರಮನೇ ಕನಕದಾಸರ ಬಗ್ಗೆ ಮಾಡ್ತಾ ಹೋದರೂ ಕಮ್ಮಿನೇ, ಅದು ಕಡಿಮೆ, ಎಷ್ಟು ಸಾವಿರಾರು ಎಪಿಸೋಡ್ಗಳು ಮಾಡ್ಬೋದು.
ಹೌದು ಸರ್, ಹೌದು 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 ಹೌದು.
ಆದರೆ ಒಂದೇ ಒಂದು ಕನಕದಾಸರ ಬಗ್ಗೆ ಹೇಳ್ತೇನೆ ನಾನು. ಕನಕದಾಸರು ಜೋಳಿಗೆ ಹಾಕ್ಕೊಂಡು ದಾರಿಲಿ ಹೋಗ್ತಾ ಇರ್ತಾರೆ. ಹೋಗ್ತಾ ಇದ್ದಾಗ ಅವನು ಒಂದು ಹುಡುಗ, ಏನು ದಾಸಯ್ಯ ಎಲ್ಗೊಂಟೆ ಅಂತ. ದಾಸಯ್ಯ ಅಂದರೆ ಅಷ್ಟು ಅಪಹಾಸ್ಯ, ಅವನಿಗೆ ಏನೋ ಬೀದಿಲಿ ಬೀದಿಲಿ ಓಡಾಡೋ ದಾಸಯ್ಯ, ಏನು ದಾಸಯ್ಯ ಎಲ್ಗೊಂಟೆ ಅಂತ ಏಕವಚನದಲ್ಲಿ ಕೇಳ್ತಾನೆ. ಕನಕದಾಸರು ಬೇಜಾರು ಮಾಡ್ಕೊಳ್ಳಲ್ಲ, ಅದಕ್ಕೆ ಅವ್ರು ಉತ್ತರ ಕೊಡ್ತಾರೆ. ಯಾವನ ಹೆಂಡ್ತಿನ ಯಾವನೋ ಹೊತ್ಕೊಂಡೋದ, ಅವನು ಹುಡಿಕೊಂಡು ಇನ್ಯಾರೋ ಹೋದ, ಅವ್ರ ಅಪ್ಪನ ಹುಡಿಕೊಂಡು ನಾನು ಓದ್ತಾ ಇದ್ದೀನಿ ಅಂತ.
ನಾನು
ಈ ಹುಡುಗನಿಗೆ ಕೇಳೋನು ಕೇಳ್ಬಿಟ್ಟು ಗಾಬರಿ ಆಗ್ಬಿಟ್ಟ, ಇದೇನು ಎಲ್ಗೋತಯ್ಯ ದಾಸಯ್ಯ ಅಂತ ಕೇಳಿದ್ಕೆ ಇಷ್ಟೆಲ್ಲ ಹೇಳಬೇಕಾಗಿತ್ತ ಅಂತ ಹೇಳಿ ಅವನು ಹೋಗಿ ಮನೆಯಲ್ಲಿ, ಅಪ್ಪ ನೋಡಪ್ಪ ಆ ದಾಸಯ್ಯನ ನಾನು ಎಲ್ಗೋತೀಯ ಅಂತ ಕೇಳಿದ್ಕೆ ಇಷ್ಟೆಲ್ಲ ಹೇಳ್ಬಿಟ್ಟಲ್ಲ. ಅದಕ್ಕೆ ಅವರಪ್ಪ ಹೇಳ್ದ, ಕನಕನ ಕೆಣಕಬೇಡ, ಕೆಣಕ ಬೇಡ ತಿನ್ಕಬೇಡ ಅಂತ ವ್ಯಾಸರೇ ಹೇಳಿದ್ದಾರೆ, ನೀನು ಹೋಗಿ ಹೋಗಿ ಎಲ್ಗೊಂಟೆ ದಾಸಯ್ಯ ಅಂತ ಕೇಳಿದ್ಯಾ, ಅದರಲ್ಲಿ ಏನೋ ಅರ್ಥ ಇರುತ್ತೆ, ಹೋಗಿ ಕೇಳು ಅಂತ ಹೇಳ್ತಾರೆ.
ಹೌದು ಹೌದು.
ಆಗ ಆ ಹುಡುಗ ಹೋಗಿ, ದಾಸರೇ ತಪ್ಪಾಯಿತು, ನಾನು ಹಿಂಗೆ ಕೇಳಿದ್ಕೆ ನೀವು ಹಿಂಗೆ ಹೇಳಿದ್ರಲ್ಲ ಏನು ಅಂತ ಕೇಳ್ತಾರೆ. ಆವಾಗ ಕನಕದಾಸರು ಹೇಳ್ತಾರೆ, ಇಡೀ ರಾಮಾಯಣದ ಕಥೆನೇ ಹೇಳ್ತಾರೆ.
ಇಡೀ ರಾಮಾಯಣ ಹೇಳ್ತಾರೆ ಅವರು.
ಯಾವನ ಹೆಂಡ್ತಿನ ಯಾವನ ಹೊತ್ಕೊಂಡೋದ ಅಂದರೆ, ಶ್ರೀರಾಮನ ಹೆಂಡತಿ ಸೀತೆಯನ್ನು ರಾವಣ ಹೊತ್ಕೊಂಡೋದ, ಅವನು ಹುಡಿಕೊಂಡು ಹನುಮಂತ ಹೋದ.
ಹನುಮಂತ ಹೌದು ಹೌದು.
ಹನುಮಂತ ಅವ್ರ ಅಪ್ಪನ ಹುಡಿಕೊಂಡು ನಾನು ಹೋಗ್ತಾ ಇದ್ದೀನಿ ಅಂದರೆ ಹನುಮಂತ ಅವ್ರ ಅಪ್ಪ ವಾಯುದೇವ. ಅಂದರೆ ಇವತ್ತು ನಾವು ವಾಕಿಂಗ್ ಹೋಗ್ತೀವಿ ಅಂತಲ್ಲ, ವಾಯು ಸೇವನೆಗೆ ಹೋಗ್ತಾ ಇದ್ದೀವಂತಲ್ಲ, ವಾಯು ವಿಹಾರಕ್ಕೆ ಹೋಗ್ತೀವಿ ಅಂತಲ್ಲ, ಅದನ್ನು ಅವ್ರು ಹೇಳಿದ್ದು.
ವಾಯುವಿಹಾರಕ್ಕೆ ಹೋಗ್ತಾ ಇದ್ವಿ.
ಎಲ್ಲಿಗೆ ಹೊರಟ್ರಿ ಅಂದರೆ ನಾನು ಹಿಂಗೆ ವಾಯು ವಿಹಾರಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದನ್ನು ಈ ರೀತಿಲಿ ಹೇಳ್ತಾರೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಮಹಾನುಭಾವರು ಸರ್.
ಅಂಥ ಜ್ಞಾನಿ, ಹಿಂದೋಗೋನು ಮುಂದೆ ನೋಡು, ಮುಂದೆ ಬರೋ ನಿನ್ನ ನೋಡು ಅಂತ ಹೇಳಿದಂಥ ಮಹಾನ್ ಜ್ಞಾನಿ. ಭಾಳ ಒಳ್ಳೆ ಅದ್ಭುತವಾದಂಥ ಮಾತುಗಳನ್ನು ಹರಕತೆ ರೂಪದಲ್ಲಿ ಹೇಳಿದ್ರಿ ದೇವರಾಜ್ ಅವರೇ, ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು ಸರ್.
ಒಳ್ಳೆ ಬೆಳವಣಿಗೆ ಇದು, ಕೀರ್ತನೆ ಮೂಲಕ, ಹರಿಕತೆ ಮೂಲಕ ಬೇರೆ ಬೇರೆ ವಿಚಾರಗಳನ್ನ ಹೇಳೋದು.
ಹೌದು ಸರ್. ಏನಂದರೆ ಸರ್, ಹೌದು ಸರ್,
ಮತ್ತು ನಿಮ್ಮ ಈ ಪಯಣ ಮುಂದುವರೆದಿದೆ.
ಹೌದು ಸರ್.
ಯಾವ ಬೇರೆ ಪ್ರಕಾರದ ಹಾಡುಗಳನ್ನು ನಮಗೋಸ್ಕರ ಹಾಡ್ತೀರಿ?
ಜನಪದದಲ್ಲೇ ನಾವು ರಂಗಭೂಮಿಗೆ ಜನಪದ ರಂಗಭೂಮಿ ಅಂತ ಇದೆ. ನಾವು ಜ ಏನಾಗಿದೆ, ರಂಗಭೂಮಿ ಎಲ್ಲ ಒಂದೇ, ಆ ವಿಸ್ತಾರವಾಗಿರುವಂಥದ್ದು. ಅದರಲ್ಲಿ ಬೇರೆ ಬೇರೆ ಚಾನಲ್ಸ್ಗಳಾಗಿದೆ, ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ, ಜಾಮ ಜಾನಪದ.
ಹೌದು, ಐತಿಹಾಸಿಕ, ಸಾಮಾಜಿಕ, ಜಾನಪದ. ಹೌದು.
ಈ ಜಾನಪದ ನಾಟಕಕ್ಕೆ ಜನಪದ ಹಾಡುಗಳನ್ನೇ ಬರೆದಿದ್ದಾರೆ.
ಹ್ಞೂ ಯಾವ ಯಾವ ಹಾಡ್ತೀರಿ?
ಗೋರು ಚನ್ನಬಸಪ್ಪನವರು ಬೆಳ್ಳಕ್ಕೆ ಹಿಂಡು ಬೆದರಾವು ಅಂತ ಒಂದು ನಾಟಕ ಆಯ್ತಾ, ಅದ್ರದ್ದು ಒಂದು ಹಾಡು ಹಾಡೋಣ ಸರ್.
ಹಾಂ, ಒಳ್ಳೆಯದು. ಹ್ಞೂ, ಖಂಡಿತ ಕೇಳೋಣಂತೆ, ಕೇಳೋಣ.
ಓಕೆ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ. ಹೇ ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ. ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ಕಾಡ ಸಂಪತ್ತ ತರ ಬನ್ನಿ. ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ಕಾಡ ಸಂಪತ್ತ ತರ ಬನ್ನಿ. ಬೆಳೆದ ಬೆಳೆಸಿಗೆ ಬನ್ನಿ ಭೂಮಿ ತಾಯಿಗೆ ಬನ್ನಿ, ಬೆಳೆದ ಬೆಳೆಸಿಗೆ ಬನ್ನಿ ಭೂಮಿ ತಾಯಿಗೆ ಬನ್ನಿ, ನಾಡ ಸಂಪತ್ತ ತರ ಬನ್ನಿ. ಹೇ ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ. ಅರ್ಸಾನ ಅಂಗಳಕ್ಕೆ ಸರ್ಸ ರಂಗ ಹೊಯ್ದು ಹೊರ್ಸಿ ತಂದಾರ ತರ ಬನ್ನಿ. ಅರ್ಸಾನ ಅಂಗಳಕ್ಕೆ ಸರ್ಸ ರಂಗ ಹೊಯ್ದು ಹೊರ್ಸಿ ತಂದಾರ ಸಿರಿ ಬನ್ನಿ. ದೇವಾ ದೇವರ ಬನ್ನಿ, ದೈವ ದೈವರ ಬನ್ನಿ, ದೇವಾ ದೇವರ ಬನ್ನಿ, ದೈವ ದೈವರ ಬನ್ನಿ. ನಾವು ಮುಡಿಯೋಣ ನಮ ಬನ್ನಿ, ನಾವು ಮುಡಿಯೋಣ ನಮ ಬನ್ನಿ. ಹೇ ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ.
ಹಡ್ದ ತಾಯಿಗೆ ಬನ್ನಿ, ಹಡ್ದ ತಂದೆಗೆ ಬನ್ನಿ, ಸರ್ಸ ಗಂಡನಿಗೆ ನಡು ಬನ್ನಿ. ಹಡ್ದ ತಾಯಿಗೆ ಬನ್ನಿ, ಹಡ್ದ ತಂದೆಗೆ ಬನ್ನಿ, ಪಡ್ದ ಗಂಡನಿಗೆ ನಮ ಬನ್ನಿ. ಚಿನ್ನದ ಕೈಗಡೆಗ ಚನ್ನೇರು ಇಟ್ಟುಕೊಂಡು, ಚಿನ್ನದ ಕೈಗಡಗ ಚನ್ನೇರು ಇಟ್ಟುಕೊಂಡು, ಚಿನ್ನದ ಭರಣ ನಡುಬಾಗಿ, ಚಿನ್ನದ ಭರಣ ನಡುಬಾಗಿ. ಹೇ ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರುವೋಣ ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ. ಬನ್ನಿ ಮುಡಿಯೋಣ ಬಾರ ಕೋಲು ಕೋಲ, ಚಿನ್ನ ತರ್ಬೋಣ ಬಾರ ಕೋಲು ಕೋಲ. ಕೋಲು ಕೋಲ ಕೋಲು ಕೋಲ ಕೋಲು ಕೋಲ ಕೋಲು ಕೋಲ ಕೋಲು ಕೋಲ.
ಬನ್ನಿ ಮುಡಿಯೋಣು ಬಾರ ಕೋಲು ಕೋಲ, ಚಿನ್ನ ತರುಣು ಬಾರ ಕೋಲು ಕೋಲ ಅನ್ನೋ ಜನಪದ ಗೀತೆಯನ್ನು ಕೇಳಿ ಆನಂದಿಸಿದ್ರಿ ದೇವರಾಜ್ ಅವರೇ.
ಇದು ಸರ್.
ಭಾಳ ಸೊಗಸಾದ ಹಾಡು ಇವೆಲ್ಲ, ಅದ್ಭುತವಾದ ಹಾಡು, ಬೇರೆ ಬೇರೆ ಪ್ರಕಾರದೆಲ್ಲ ಹಾಡ್ತಾ ಇರ್ತಾರೆ ಬೇರೆ.
ಹೌದು ಸರ್, ಇದು ರಂಗಭೂಮಿಲಿ ಇದೇ ಜನಪದ ಶೈಲಿಯಲ್ಲಿ ಇನ್ನೊಂದಿದೆ ಶೋಭಾನೆ ಪದ.
ಇದು ರಂಗಭೂಮಿನಲ್ಲಿ ಅಳವಡಿಸ್ಕೊಂಡಿದ್ದೀರಿ. ಅದು ಹೌದು, ಸೋಬಾನೆ ಪದ. ಹಾಂ ಹಾಂ, ಇನ್ನೊಂದು ಬೇರೆ ಗೀತೆಯನ್ನು ಕೇಳೋಣಂತೆ.
ಅದನ್ನು ಬೇಕಾದ್ರೆ ಹಾಡು ಅಂತಂದರೆ ಹಾಡ್ಬಿಡ್ತೀನಿ ಸರ್. ಆಗಲಿ ಸರ್. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ. ಹುಡೋದು ಹೊಸ ಬಂಡಿ ಹೊಡೆಯೋನು ಹಸು ಮಗ, ಹುಡೋದು ಹೊಸ ಬಂಡಿ ಹೊಡೆಯೋನು ಹಸು ಮಗ. ಆಲಿಸಿ ಕೇಳೋ ಬಸವಣ್ಣ, ಆಲಿಸಿ ಕೇಳೋ ಬಸವಣ್ಣ, ನಮ್ಮೆತ್ತು ಭೂಮಿ ತಲ್ಲಣಿಸಿ ನಡುಗ್ಯಾವೋ, ಗೆಜ್ಜೆಗಲೆಂದು ನಡೆದಾವೋ. ಭೂಮಿ ತಲ್ಲಣಿಸಿ ನಡುಗ್ಯಾವೋ, ಗೆಜ್ಜೆಗಲೆಂದು ನಡೆದಾವೋ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ.
ಬಂಡಿ ಬಂಡಿ ಚಂದ, ಬಂಡಿಯ ನೊಗ ಚಂದ, ಬಂಡಿ ಬಂಡಿ ಚಂದ, ಬಂಡಿಯ ನೊಗ ಚಂದ, ಮುಂದಾಲೋರಿಯ ಮುಖ ಚಂದ, ಮುಂದಾಲೋರಿಯ ಮುಖ ಚಂದ ಬಲು ಚಂದ, ಬಂಡಿ ಹೊಡೆಯೋಣ ಮುಖ ಚಂದ, ಬಂಡಿ ಹೊಡೆಯೋಣ ಮುಖ ಚಂದ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ, ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ. ಬಂಡಿಯ ಹೊಡೆವಾಗ ಬರುಗೋಲು ಬಿದ್ದೋಯ್ತು, ಬಂಡಿಯ ಹೊಡೆವಾಗ ಬರುಗೋಲು ಬಿದ್ದೋಯ್ತು, ಕಂಡ ಗೆಳೆಯಾರೇ ಕೊಡಿರಣ್ಣ, ಕಂಡ ಗೆಳೆಯಾರೇ ಕೊಡಿರಣ್ಣ ನಮ್ಮೆತ್ತು, ಮುಂದಕ್ ಮೂರೆಜ್ಜೆ ನಡೆಯಾವೋ, ಮುಂದಕ್ ಮೂರೆಜ್ಜೆ ನಡೆಯಾವೋ. ಗಾಡಿಯ ದಾರಿ ಸಾಗಲಿ, ನಮ್ಮ ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ, ಊರನ್ನು ಬೇಗ ಸೇರಲಿ, ನಮ್ಮ ಊರನ್ನು ಬೇಗ ಸೇರಲಿ, ಊರನ್ನು ಬೇಗ ಸೇರಲಿ, ಊರನ್ನು ಬೇಗ ಸೇರಲಿ.
ಆರು ಸಾವಿರ ಬಂಡಿ ಧೂಳೆಬ್ಬಿಸಿ ಹೋಗುವಾಗ ಧೂಳು ಮುಟ್ಟೀತೋ ಮುಗಿಲಿಗೆ, ಗೋಳು ಮುಟ್ಟೀತೋ ಶಿವನಿಗೆ. ಎಷ್ಟು ಸೊಗಸಾದ ಜನಪದ ಸಾಹಿತ್ಯ. ದೇವರಾಜ್ ಅವರೇ ಧನ್ಯವಾದಗಳು.
ಸರ್,
ಒಳ್ಳೆಯ ಹಾಡನ್ನು ನಮಗೋಸ್ಕರ ಹಾಡಿದ್ರಿ. ಮತ್ತಷ್ಟು ಮಗದಷ್ಟು ಹಾಡುಗಳನ್ನು ಕೇಳೋಣ. ಇದು ಹಾಡು ಹಕ್ಕಿಗಳ ಭಾವಬಂಡಿ gaanagaradi ತಾವು ನೋಡ್ತಾ ಇದ್ರಿ ಪ್ರಿಯ ವೀಕ್ಷಕರೇ. ಜನಪದ ಜನಪದ ಶೈಲಿಯ ರಂಗಗೀತೆ, ಭಾವಗೀತೆಗಳನ್ನು ತಾವು ಕೇಳಿ ಆನಂದಿಸ್ತಾ ಇದ್ರಿ. ಮತ್ತೊಂದು ಗೀತೆಯನ್ನು ಕೇಳಿ ಆನಂದಿಸಿ.
ಯಾರೋ ಬಂದಾರಿ ಅಂದಿ, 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 ಕಾಕ ಬಂದ ಸುದ್ದಿ ತಿಳಿಯಾಲಿಲ್ಲೇ, ಕಾಕ ಬಂದ ಸುದ್ದಿ ತಿಳಿಯಾಲಿಲ್ಲೇ, ಯಾರೋ ಬಂದಾರಿ ಅಂದಿ, ಯಾರೋ ಬಂದಾರಿ ಅಂದಿ, ಯಾರೋ ಬಂದಾರಿ ಅಂದಿ, ಯಾರೋ ಬಂದಾರಿ ಅಂದಿ, ಕಾಕ ಬಂದ ಸುದ್ದಿ ತಿಳಿಯಾಲಿಲ್ಲೇ, ಕಾಕ ಬಂದ ಸುದ್ದಿ ತಿಳಿಯಾಲಿಲ್ಲೇ, ಯಾರೋ ಬಂದಾರಿ ಅಂದಿ, ಯಾರೋ ಬಂದಾರಿ ಅಂದಿ. ಅರಸರು ಬಂದ ವೇಳೆ ಆನಂದ ತಂದ ವೇಳೆ, ಅರಸರು ಬಂದ ವೇಳೆ ಆನಂದ ತಂದ ವೇಳೆ, ಆಡಿ ಹಟ್ಟಿ ಯಾಕೆ ಬೆಳೆಯಲಿಲ್ಲ, ತೋಳನ ಇಂದು ಕಟ್ಟಲಿಲ್ಲ, ಯಾರೋ ಬಂದಾರಿಯಲ್ಲಿ, ಯಾರೋ ಬಂದಾರಿ ಅಂದಿ, ಯಾರೋ ಬಂದಾರಿ ಅಂದಿ, ಯಾರೋ ಬಂದಾರಿ ಅಂದಿ, ಕಾಕ ಬಂದ ಸುದ್ದಿ ತಿಳಿಯಾಲಿಲ್ಲೇ, ಕಾಕ ಬಂದ ಸುದ್ದಿ ತಿಳಿಯಾಲಿಲ್ಲೇ, ಯಾರೋ ಬಂದಾರಿ ಅಂದಿ, ಯಾರೋ ಬಂದಾರಿ ಅಂದಿ, ಯಾರೋ ಬಂದಾರಿ ಅಂದಿ, ಯಾರೋ ಬಂದಾರಿ ಅಂದಿ. ದ್ಯಾವಾರು ಬಂದಾರಂದಿ ಆನಂದ ತಂದಾರಂದಿ, ದ್ಯಾವಾರು ಬಂದಾರಂದಿ ಆನಂದ ತಂದಾರಂದಿ, ಹಾಡಿ ಹಟ್ಟೀಲಿ ಬೆಳಗಲಿಲ್ಲ, ತೋರಣ ಗೂಡ ಕಟ್ಟಲಿಲ್ಲ, ಆಡಿ ಹಟ್ಟಿ ಬೆಳಗಲಿಲ್ಲ, ತೋರಣ ಗುಡಿಯ ಕಟ್ಟಲಿಲ್ಲ, ಯಾರೋ ಬಂದಾರಿ ಅಂದಿ, ಯಾರೋ ಬಂದಾರಿ ಅಂದಿ, ಯಾರೋ ಬಂದಾರಿ ಅಂದಿ, ಯಾರೋ ಬಂದಾರಿ ಅಂದಿ, ಕಾಕ ಬಂದ ಸುದ್ದಿ ತಿಳಿಯಾಲಿಲ್ಲೇ, ಕಾಕ ಬಂದ ಸುದ್ದಿ ತಿಳಿಯಾಲಿಲ್ಲೇ, ಯಾರೋ ಬಂದಾರಿ ಅಂದಿ, ಯಾರೋ ಬಂದಾರಿ ಅಂದಿ, ಯಾರೋ ಬಂದಾರಿ ಅಂದಿ, ಯಾರೋ ಬಂದಾರಿ ಅಂದಿ, ಕಾಕ ಬಂದ ಸುದ್ದಿ ತಿಳಿಯಾಲಿಲ್ಲೇ, ಕಾಕ ಬಂದ ಸುದ್ದಿ ತಿಳಿಯಾಲಿಲ್ಲೇ, ಕಾಕ ಬಂದ ಸುದ್ದಿ ತಿಳಿಯಾಲಿಲ್ಲೇ, ಕಾಕ ಬಂದ ಸುದ್ದಿ ತಿಳಿಯಾಲಿಲ್ಲೇ. ಪ್ರಿಯ ವೀಕ್ಷಕರೇ, gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮವನ್ನು ತಾವು ನೋಡ್ತಾ ಇದ್ರಿ. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಪದ ದೇವರಾಜು ಅವರು ಬಂದು ಬಹಳ ಸೊಗಸಾದ ಅಪರೂಪದ ರಂಗಗೀತೆಗಳು ಮತ್ತು ಹರಿಕಥಾ ಗೀತೆಗಳನ್ನು, ಜನಪದ ಗೀತೆಗಳನ್ನು ಹಾಡಿ ನಮ್ಮನ್ನು ರಂಜಿಸಿದ್ದಾರೆ. ಅವರಿಗೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ಇಲ್ಲಿಯವರೆಗೂ ಕಾರ್ಯಕ್ರಮಕ್ಕೆ ನನ್ನನ್ನು ಬರಮಾಡಿಕೊಂಡು ನನ್ನ ವೃತ್ತಿಯಲ್ಲಿ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ನಾನು ನಡೆದು ಬಂದ ಹಾದಿಯನ್ನು ಕೆದಕಿ ಎಲ್ಲವನ್ನ ನಿಮ್ಮ ಮುಂದೆ ತೆರೆದಿಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ದೂರದರ್ಶನದ ಎಲ್ಲರಿಗೂ ಸಹ ಧನ್ಯವಾದಗಳು. ನಾನು ಈ ವಾಹಿನಿಯ ಮೂಲ ಮೂಲಕ ಎಲ್ರಿಗೂ ನನ್ನ ಪರ್ಕ್ಯೂಷನ್ಸು, ಕೀಬೋರ್ಡು ಮತ್ತು ಮ್ಯಾಂಡಲಿನ್ನು, ತಬಲಾ ವಾದಕರು, ರಿದಮ್ ಪ್ಯಾಡ್ಸು ಎಲ್ಲ ಸ್ನೇಹಿತರಿಗೂ ಸಹ, ಆಮೇಲೆ ವಿಶೇಷವಾಗಿ ಕಡಬಗೆರೆ ಮುನಿರಾಜವರು ಬಹಳ ಅದ್ಭುತವಾಗಿ ತಾವು ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀರಿ.
ಧನ್ಯವಾದ.
ಜನಪದ ಇಂದ ಹಿಡಿದು ಪ್ರತಿಯೊಂದು ಗೀತೆಗಳನ್ನು, ಭಾವಗೀತೆ, ಭಕ್ತಿಗೀತೆ, ರಂಗಗೀತೆ, ಕಥಾಕೀರ್ತನ ಎಲ್ಲವನ್ನು ಸಹ ಗಾನಗರಡಿಯಲ್ಲಿ ನಡ್ಕೊಂಡು ಬರ್ತಾರಿಂದ ಈ ಗಾನಗರಡಿಯ ಬಂಡಿ ನಿರಂತರವಾಗಿ ಸಾಗ್ತಾ ಹೋಗಲಿ. Kannada ದ ಜನತೆಗೆ ಈ ನಮ್ಮ ಸಾಂಸ್ಕೃತಿಕ ಕ್ಷೇತ್ರದ ಸವಿಯನ್ನು ಉಣಬಡಿಸಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.
ನಿಮಗೂ ಕೂಡ ಧನ್ಯವಾದಗಳು. ನಮ್ಮ ವಾದ್ಯವೃಂದದ ಎಲ್ಲ ಗೆಳೆಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ